ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಏಪ್ರಿಲ್ 22ರ ಈಚೆಗೆ ಅಂದರೆ ಪಹಲ್ಗಾಮ್ ದುರಂತ ಆದ ನಂತರದ ದಿನಗಳಲ್ಲಿ ಮಾಧ್ಯಮಗಳ ಅತಿರಂಜಿತ ವರದಿಗಳನ್ನು ನೋಡ್ಬೇಕು ನೀವು. ಅವರ ಭರಾಟೆ ಹೇಗಿರುತ್ತೆ ಅಂತ ನೋಡಬೇಕು. ಒಂದು ಕಡೆ ಹೇಗಾದರೂ ಮಾಡಿ ಕಂಟೆಂಟನ್ನು ತಯಾರು ಮಾಡಬೇಕು ಅಂತ ಅತಿರಂಜಿತ ವರದಿಗಳನ್ನು, ಕಾಲ್ಪನಿಕ ಊಹಾಪೋಹದ ಕತೆಗಳನ್ನು ಹರಿಬಿಡೋದು. ಮತ್ತೊಂದು ಕಡೆ ಯಾರ್ಯಾರು ಸಂತ್ರಸ್ತರಿದ್ದಾರೆ ಅವರ ಕುಟುಂಬಕ್ಕೆ ಹೋಗಿ ಅಮಾನವೀಯವಾದಂಥ ಪ್ರಶ್ನೆಗಳನ್ನು ಕೇಳೋದು, ತನ್ಮೂಲಕ ಅವ್ರನ್ನ ಇನ್ನಷ್ಟು ಜರ್ಜರಿತ ಆಗುವ ಹಾಗೆ ಮಾಡೋದು. ಮತ್ತೊಂದು ಕಡೆ ಉಳಿದ ಸಂಬಂಧವೇ ಇಲ್ಲದಂಥ ರಾಜಕಾರಣಿಗಳ ಬಗ್ಗೆ ಇದರ ಕುರಿತಾದಂಥ ಹೇಳಿಕೆಗಳನ್ನು ಪಡೆಯೋದು, ಆಗದೇ ಇರುವ ಘಟನೆಗಳನ್ನು ನಡೆದು ಹೋಗಿದೆ ಅಂತ ಬಿಂಬಿಸೋದು, ವೀಕ್ಷಕರನ್ನು ಹಾದಿ ತಪ್ಪಿಸಲಿಕ್ಕೆ ಏನೇನು ಮಾಡಲಿಕ್ಕೆ ಸಾಧ್ಯವೋ ಎಲ್ಲವನ್ನೂ TV ಚಾನೆಲ್ಗಳು, ಉಳಿದ ಬಹಳಷ್ಟು ಯೂಟ್ಯೂಬ್ ಚಾನೆಲ್ಗಳು ನಿರಂತರವಾಗಿ ಮಾಡ್ತಾ ಇದ್ದಾರೆ. GD Bakshi ನೆದ್ದಿಯ ಫಟ್ಕಾರ, Pakistan ಬಿಲ್ಬಿಲಾಯ ಅಂತ. GD Bakshi ನಿವೃತ್ತ ಸೈನ್ಯಾಧಿಕಾರಿ, ಅವ್ರು ಫಟ್ಕಾರ ಕೊಟ್ರಂತೆ Pakistan ಅಲ್ಲಾಡಿ ಹೋಗ್ಬಿಡ್ತಂತೆ. ಆಸಿಮ್ ಮುನೀರ್ ಕುಪಾಡ ಪಟ್ಕಾರ, ಆಸಿಮ್ ಮುನೀರ್ಗೆ ಕಪಾಳ ಮೋಕ್ಷ ಆಯಿತು. ಆಸಿಮ್ ಮುನೀರ್ ಎಲ್ಲಿದ್ದಾನೆ ಅಂತ ಪಾಕಿಸ್ತಾನದವ್ರಿಗೆ ಗೊತ್ತಿಲ್ಲ. ಹುಡುಕ್ತಾ ಇದ್ದಾರೆ, ಯಾವ ಬಂಕರ್ಲಿದ್ದಾನೆ ಗೊತ್ತಿಲ್ಲ. ಬಂದು ಸಹಿ ಮಾಡಬೇಕು, ಅವನದೇ ಎಲ್ಲದಕ್ಕೂ ತೀರ್ಮಾನ ಆಗಬೇಕು, ಸೈನ್ಯದಲ್ಲಿ ಮುಂದುವರಿಯಲಿಕ್ಕೆ ಬೇಕಾದಂಥ ಏನೇನು ಆದೇಶಗಳನ್ನು ಕೊಡಬೇಕು, ಅದ್ರ ಕುರಿತು ಅವರು ಒದ್ದಾಡ್ತಾ ಇದ್ದಾರೆ. ಅದು ಆದರೆ ನಮ್ಮವರು ಫಟ್ಕಾರ ಕಪಾಳ ಮೋಕ್ಷ. ಇನ್ನು ಕರ್ನಾಟಕದಲ್ಲಿ ಹೋಗಿ ಹೋಗಿ ಪಾಪ ಪಲ್ಲವಿ ಅಂತ ಶಿವಮೊಗ್ಗದಲ್ಲಿ ಆಕೆ ಮುಂದೆ ಮೈಕ್ ಹಿಡಿಯೋದು. ಪಾಪ ಎಷ್ಟು ಮುಗ್ಧ ಅಮಾಯಕ ಹೆಣ್ಮಗಳು ಅಂದರೆ, ಆಕೆಯ ಪತಿ ತೀರ್ಕೊಂಡಿದ್ದಾರೆ, ಆಕೆ ಹತ್ರ ಹೋಗಿ ಕೇಳೋದು, ನಿಮ್ಮನ್ನು ಧರ್ಮವನ್ನು ಕೇಳಿದ್ರಾ? ಅಲ್ರಿ, ಗಂಡ ಹೋಗಿದ್ದಾರೆ, ಆ ಶಾಕ್ನಿಂದ ಆಕೆ ಹೊರಗೆ ಬರಲಿಕ್ಕೆ ಸಾಧ್ಯ ಆಗಲಾರದಂಥ ಸ್ಥಿತಿಯಲ್ಲಿ ಆಕೆ ಇರ್ತಾರೆ. ನಿಮ್ಮ ಮನೆಯವ್ರ ಪ್ಯಾಂಟ್ ಬಿಚ್ಚಿದ್ರಾ? ಆ ರೀತಿ ವರದಿಗಳಾಗ್ತಾ ಇದ್ದಾವೆ. ಈ ರೀತಿಯಾಗಿ ಅಮಾನವೀಯವಾಗಿ ಒಬ್ಬ ಸಂತ್ರಸ್ತೆಯನ್ನು ಪ್ರಶ್ನೆ ಕೇಳಬೇಕಾ? ನಡೆದಂಥ ಘಟನೆ ಅದು ಅಂತ ಕೇಳಿ, ಅದ್ರ ಬಗ್ಗೆ ಅಭ್ಯಂತರ ಇಲ್ಲ. ನೀವು ಸಂದರ್ಶನವನ್ನೇ ಮಾಡಬೇಡಿ, ಆಕೆ ಪಾಲಿಗೆ ಆಕೆಯನ್ನು ಬಿಟ್ಬಿಡಿ ಅಂತ ನಾನು ಹೇಳೋದಿಲ್ಲ. ನಡೆದಂಥ ಘಟನಾವಳಿಗಳನ್ನು ಪ್ರತ್ಯಕ್ಷದರ್ಶಿಗಳೇ ಹೇಳಬೇಕು. ನಾವಿಲ್ಲಿ ಟೇಬಲ್ ಮೇಲೆ ಕುತ್ಕೊಂಡು ನಾವು ಅದರ ಬಗ್ಗೆ ಕಲ್ಪನೆ ಮಾಡ್ಕೊಳ್ಳಿಕ್ಕಾಗೋದಿಲ್ಲ. ಆದರೆ ಯಾವ ಸಂದರ್ಭದಲ್ಲಿ ಕೇಳಬೇಕು, ಏನು ಕೇಳಬೇಕು ಅನ್ನೋದ್ರ ಕನಿಷ್ಠವಾದಂಥ ನಮ್ಮ ಪ್ರಜ್ಞೆ ಇರಬೇಕಲ್ವಾ? ಹೋಗಿ ಸಿದ್ದರಾಮಯ್ಯ ಕೇಳಬೇಕು, ಏನು ಅನ್ಸತ್ತೆ ನಿಮಗೆ ಪಹಲ್ಗಾಮ್ ದುರಂತದ ಬಗ್ಗೆ? ಸಿದ್ದರಾಮಯ್ಯ ಜೀವನದಲ್ಲಿ ಕಾಶ್ಮೀರ ಸರಿಯಾಗಿ ನೋಡಿರಲ್ಲ ರೀ ಅವರು. ಈ BisaranVally ಇದೆಯಲ್ಲ, ಇದು ಹೆಂಗಿದೆ ಅಂತ ಕಲ್ಪನೆನೇ ಇರಲ್ಲ ಅವ್ರಿಗೆ. ಭದ್ರತಾ ವೈಫಲ್ಯ ಅಂತ ಹೇಳ್ಬಿಡ್ತಾರೆ. ಇಸ್ರೇಲ್ನ ಜಗತ್ತಿನ ಸರ್ವಶ್ರೇಷ್ಠವಾದಂಥ ಗುಪ್ತಚರ ವ್ಯವಸ್ಥೆಯನ್ನು ಬೇಹುಗಾರಿಕೆ ವ್ಯವಸ್ಥೆಯನ್ನು ಹೊಂದಿರುವಂಥ ಮೊಸಾದ್ ಕೂಡ ಫಸಗಿ ಬಿದ್ದಿದೆ ಅಕ್ಟೋಬರ್ 7, 2023ಕ್ಕೆ. ಅವ್ರಿಗಿಂತ ಬೇಕಾ? ಬರುವಂಥ ಉಗ್ರರಿದಾರಲ್ಲ, ಅವ್ರು ಉಗ್ರ ನೇರವಾಗಿ ಬಂದು ಹಿಂಗೆ ಗಡಿಯನ್ನು ದಾಟ್ಕೊಂಡು ಸೀದಾ ಒಳಗಡೆ ದಾಟ್ಕೊಂಡು ಬರ್ತಾರ? ಅವ್ರು ಯಾವುದೋ ದಾರಿಯ ಮೂಲಕ ಬಂದಿರ್ತಾರೆ. ಎಲ್ಲೋ ನೇಪಾಳ ಬಿಹಾರಕ್ಕೆ ಬರ್ತಾರೆ, ಬಿಹಾರದಿಂದ ಬರ್ತಾರೆ, ಇಲ್ಲ ಪಶ್ಚಿಮ ಬಂಗಾಳದ ಮೂಲಕ ಬರ್ತಾರೆ, ಇಲ್ಲ ಈಶಾನ್ಯ ರಾಜ್ಯದಿಂದ ಬರ್ತಾರೆ. ಬಂದು ಇಲ್ಲೇ ಸೆಟ್ಲ್ ಆಗಿರ್ತಾರೆ, 15 ದಿವಸಗಟ್ಟಲೆ ಇಲ್ಲೇ ಇರ್ತಾರೆ. ಅದಾದಮೇಲೆ ಸ್ಥಳೀಯರ ಜೊತೆ ಸೇರ್ಕೊಂಡು ಸ್ಥಳೀಯರಾಗಿರ್ತಾರೆ, ಜಿಪ್ ಲೈನ್ ನಡೆಸ್ತಾ ಇರ್ತಾರೆ, ಟೀ ಅಂಗಡಿ ನಡೆಸ್ತಾ ಇರ್ತಾರೆ. ಹಿಂಗೆಲ್ಲ ಮೊಡಸ್ ಆಪರಂಡಿ ಮಾಡಿ ಈ ರೀತಿಯಾದಂಥ ಒಂದು ಕೃತ್ಯ ಮಾಡಿರ್ತಾರೆ. ಅಷ್ಟು ಸುಲಭವಾಗಿ ಆಗೋದಾಗಿದ್ರೆ ಪ್ರತಿ ದಿವಸ ಉಗ್ರ ಕೃತ್ಯ ನಡಿಬೋದಿತ್ತಲ್ವಾ ಭಾರತ ದೇಶದಲ್ಲಿ? ಮುಂಚೆ ಹೇಗೆ ನಡೀತಾ ಇತ್ತು, ವಾರಕ್ಕೊಂದು 15 ದಿವಸಕ್ಕೊಂದು ದೀಪಾವಳಿ ಪಟಾಕಿ ಥರ ನಡಿಬೋದಿತ್ತಲ್ವ? ಹಂಗೆ ಮಾಡ್ಲಿಕ್ಕೆ ಆಗೋದಿಲ್ಲ. ಗುಪ್ತಚರ ಇಲಾಖೆ ಇನ್ನಿಲ್ಲದ ಹಾಗೆ ನಮ್ಮದು ಕಠಿಣವಾಗಿದೆ ಮತ್ತು ಕ್ಷಮತ್ವವನ್ನು ಹೊಂದಿದೆ ಅನ್ನುವಂಥ ಕಾರಣಕ್ಕೋಸ್ಕರ ಈಗ ದಾಳಿಗಳು ನಡೀತಾ ಇಲ್ಲ. ನಡೆದಿರೋ ದಾಳಿಯ ಬಗ್ಗೆ ಮಾತಾಡ್ತಾ ಇದ್ದೀವಿ, ನಡೆದೇ ಇರೋ ದಾಳಿಗಳು ಎಷ್ಟಿರಬಹುದು ಆಲೋಚನೆ ಮಾಡಿ, ಅದಕ್ಕೆ ನಮ್ಮ ಮಾಹಿತಿನೇ ಇರೋದಿಲ್ಲ. ಹೋಗಿ ಸಿದ್ದರಾಮಯ್ಯನ ಹತ್ರ ಮೈಕ್ ಹಿಡಿಯೋದು, ನೀವೇನಂತೀರಿ? ಸಂತೋಷ್ ಲಾಡ್ ಹತ್ರ ಹೋಗೋದು, ಆತ ಹೇಳ್ತಾನೆ ನೀಲಿ ಯೂನಿಫಾರ್ಮ್ ಹಾಕ್ಕೊಂಡವ್ರು ಯಾರು ಇರಲಿಲ್ಲ ಅಂತ ಆತ ಹೇಳ್ತಾನೆ, ನೇವಲ್ ಆಫೀಸರ್ ಇರಲಿಲ್ಲ ಅಂತ ಹೇಳ್ತಾನೆ. ಏನಾರ ಅರ್ಥ ಇದೇನ್ರಿ ಇದಕ್ಕೆ? ಈಗ NIA ಸ್ಪಷ್ಟವಾದಂಥ ಚಿತ್ರಣವನ್ನು ಕೊಟ್ಟಿದೆ. ಯಾರು ಹೇಳಬೇಕು ಇದ್ರ ಬಗ್ಗೆ? ನಡೆದ ಘಟನಾವಳಿಗಳನ್ನು ಅಧಿಕೃತವಾಗಿ ಹೇಳಬೇಕಾದವ್ರು ಯಾರು ಅಂದರೆ ಒಂದು ಸರ್ಕಾರ, ಇಲ್ಲದೆ ಹೋದರೆ ನಡೆಸ್ತಾ ಇರುವಂಥ ತನಿಖಾ ಸಂಸ್ಥೆ. ಈ ತನಿಖೆಯನ್ನು ಯಾರು ಕೊಡಲಾಗಿತ್ತು? NIAಗೆ ಕೊಡಲಾಗಿತ್ತು. NIA ಸಮಗ್ರವಾಗಿ ಇದರ ಬಗ್ಗೆ ಮಾಹಿತಿಯನ್ನು ತೆಗೆದು ಇಷ್ಟು ದಿವಸ ಆದಮೇಲೆ, 10 ದಿವಸ ಆದ ಮೇಲೆ ನಿನ್ನೆ ತನ್ನ ವರದಿಯನ್ನು ಬಿಡುಗಡೆ ಮಾಡಿದೆ. ಅಂದರೆ ಎಷ್ಟು ಸೂಕ್ಷ್ಮಾತಿ ಸೂಕ್ಷ್ಮ ವಿಚಾರ, ಹೇಗೆ ಇದು ಜಿಯೋ ಪಾಲಿಟಿಕಲ್ ವಿಷಯ ಆಗತ್ತೆ, ಹೇಗೆ ನಾವು ಕೊಡುವಂಥ ಸುದ್ದಿಯಿಂದ ಉಳಿದ ಈ ಸ್ಲೀಪರ್ ಸೆಲ್ನಲ್ಲಿರೋರು ಆಕ್ಟಿವೇಟ್ ಆಗ್ತಾರೆ, ಇದೆಲ್ಲವನ್ನ ನೋಡಿಕೊಂಡು ಮಾಹಿತಿಯನ್ನು ಕೊಡ್ತಾರೆ ಅವರು. ಅವ್ರು ಹೇಳಿರೋದೇನು ಭಾಳ ಇಂಟ್ರೆಸ್ಟಿಂಗ್ ಆಗಿದೆ. ಅವ್ರು ಏನು ಹೇಳ್ತಾರೆ ಅಂದರೆ, ಘಟನೆ ನಡೆದಂಥ ಜಾಗದ 4-5 ಕಿಲೋಮೀಟರ್ ವ್ಯಾಪ್ತಿಯಲ್ಲಿಯೇ ಈಗಲೂ ಉಗ್ರರಿದ್ದಾರೆ. ಆ ಉಗ್ರರು ನೈಸರ್ಗಿಕವಾಗಿರುವಂಥ ಯಾವುದೋ ಗುಹೆಯಲ್ಲಿ ಹುದುಕೊಂಡು ಕೂತಿದ್ದಾರೆ. ಆ ಜಾಗವನ್ನು ನಾವು ಡ್ರೋನ್ ಮೂಲಕ ಕಂಡುಹಿಡಲಿಕ್ಕೆ ಆಗೋದಿಲ್ಲ, ಅತ್ಯಾಧುನಿಕ ಇಕ್ವಿಪ್ಮೆಂಟಿಂದ ಕಂಡುಹಿಡಿಯಲಿಕ್ಕೆ ಆಗೋದಿಲ್ಲ. ದುರ್ಗಮವಾಗಿದೆ, ಕೆಸರಿನಿಂದ ಕೂಡಿದೆ, ನಡ್ಕೊಂಡೇ ಹೋಗಿ ಆ ಜಾಗವನ್ನು ತಲುಪಬೇಕೇ ವಿನ ಯಾವುದೋ ಮೈಕ್ರೋಸ್ಕೋಪ್ನಲ್ಲಿ ಟೆಲೆಲೆನ್ಸ್ ಹಾಕ್ಕೊಂಡು ಗನ್ನಲ್ಲಿ ಅವ್ರನ್ನ ಹೊಡಿಲಿಕ್ಕೆ ಸಾಧ್ಯ ಆಗೋದಿಲ್ಲ. ಮೇಲ್ಗಡೆಯಿಂದ ನೋಡಿ, ಪಕ್ಷಿ ನೋಟದಲ್ಲಿ ನೋಡಿ ಅವರನ್ನು ಹಿಡಿಲಿಕ್ಕೆ ಆಗೋದಿಲ್ಲ. ಇವರೆಲ್ಲ ಇವತ್ತು ನಿನ್ನೆ ಬಂದವರೆಲ್ಲ ಏಪ್ರಿಲ್ 15ಕ್ಕೆ ಬಂದಿದ್ದರು. ಬಂದು ಸ್ಥಳೀಯರ ಜೊತೆ ಸೇರಿ ಈ ಕಾರ್ಯಾಚರಣೆಯನ್ನು ಮಾಡಿದ್ದಾರೆ. ಈ ಕಾರ್ಯಾಚರಣೆ ಹೇಗಿರುತ್ತೆ ಅಂತ ಹೇಳ್ತೇನೆ ನಿಮಗೆ. ಇವರಿಗೆ ಓವರ್ ಗ್ರೌಂಡ್ ವರ್ಕರ್ಸ್ ಅಂತಾರೆ. ಓವರ್ ಗ್ರೌಂಡ್ ವರ್ಕರ್ಸ್ ಅಂದರೆ ಏನಂದರೆ, ಈಗ ಇಬ್ಬರು ಉಗ್ರರು ಕಾಶ್ಮೀರಕ್ಕೆ ಬರ್ತಾರೆ ಅಂತ ತಿಳ್ಕೊಡ್ರಿ. ಅಲ್ಲಿರುವಂಥ ಒಬ್ಬ ಟೀ ಅಂಗಡಿಯವನಿಗೆ ಇನ್ಫಾರ್ಮೇಷನ್ ಇರುತ್ತೆ, ಟೀ ಅಂಗಡಿಯವನು ಸಹಾಯ ಮಾಡ್ತಾನೆ ಅಂತ ಗೊತ್ತವ್ರಿಗೆ. ನಿಮ್ಮಲ್ಲಿ ಇವತ್ತು ರಾತ್ರಿ ಉಳ್ಕೊಳ್ಳಿಕ್ಕೆ ಇಬ್ಬರು ಬರ್ತಾರೆ ಅಂತ.
ಆತ ಯಾರು ಅಂತ ಕೇಳಲ್ಲ, ಅವರಿಬ್ಬರಿಗೆ ವ್ಯವಸ್ಥೆ ಮಾಡ್ತಾನೆ. ಬಂದವ್ರ ಜೊತೆ ಹರಟೆ ಹೊಡೆಯೋದು, ನೀವು ಎಲ್ಲಿಂದ ಬಂದ್ರಿ, ಹೇಗಿದ್ರಿ ಅಂತ ಕ್ಷೇಮ ಸಮಾಚಾರವನ್ನು ಮಾತಾಡೋದಿಲ್ಲ. ನಿಮ್ಮ ಬಳಿ ಗನ್ಗಳಿದಾವಲ್ಲ, ಎಲ್ಲಿಂದ ತಂದ್ರಿ ಅಂತ ಕೇಳಲಿಕ್ಕೆ ಹೋಗೋದಿಲ್ಲ. ಬಂದಿರೋರು ಕೂಡ ಇವನ ಜೊತೆ ಯಾವುದೇ ರೀತಿಯಾದಂಥ ಸಮಾಲೋಚನೆ ಮಾಡೋದಿಲ್ಲ. ರಾತ್ರಿ ಉಳ್ಕೋತಾರೆ, ಬೆಳಗ್ಗೆ ಅವ್ರ ಪಾಡಿಗೆ ಎದ್ದು ಹೋಗ್ತಾರೆ. ಈತ ತಿರುಗಿ ಯಾವ ದಿಕ್ಕಿಗೆ ಹೋದರು ಅಂತೂ ನೋಡೋದಿಲ್ಲ. ನಡೆದ ಘಟನೆಯ ಬಗ್ಗೆ ಆತ ಎಲ್ಲಿಯೂ ಚಕಾರ ಶಬ್ದವನ್ನು ಮಾತಾಡೋದಿಲ್ಲ. ಇನ್ನೊಬ್ಬರಿಗೆ ವಿಷಯವನ್ನು ಕೊಡಲಾಗತ್ತೆ. ಹೀಗೆ ಇಬ್ಬರು ಉಗ್ರರು ಬರ್ತಾರೆ, ಅವರಿಗೆ ನೀನು ಬದಾಮಿ, ಅಕ್ರೋಟು, ಖರ್ಜೂರ ಎಲ್ಲವನ್ನ ಕೊಡಬೇಕು. ಇವನ್ನ ಯಾಕೆ ಬಳಸ್ತಾರೆ ಅಂತಂದರೆ, ಇವು ತಕ್ಷಣದಲ್ಲಿ ಎನರ್ಜಿಯನ್ನು ಕೊಡುವಂಥವು. ಊಟ ಮಾಡದೇ ಇರುವ ಸಂದರ್ಭದಲ್ಲಿ ಈ ರೀತಿಯ ಡ್ರೈ ಫ್ರೂಟ್ಸ್ ಬಳಸೋದ್ರಿಂದ ಮತ್ತು ನೀರು, ಡ್ರೈ ಫ್ರೂಟ್ ಎರಡನ್ನೇ ಬಳಸೋದ್ರಿಂದ ದಿನಗಟ್ಟಲೆ ಉಗ್ರರು ಆರಾಮಾಗಿರಬಹುದು, ಎನರ್ಜಿ ಲೆವೆಲ್ ಇರುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಹಾಗೆ ಮಾಡಿರ್ತಾರೆ. ಹೀಗೆ ಹಂತ ಹಂತವಾಗಿ ಅವರು ಬರುವಾಗ ಬಂದ ಮೇಲೆ ಉಳಿದುಕೊಳ್ಳಿಕ್ಕೆ, ಉಳಿದ ಮೇಲೆ ಅವ್ರನ್ನ ಆ ಜಾಗಕ್ಕೆ ಕರ್ಕೊಂಡು ಹೋಗಲಿಕ್ಕೆ, ಆ ಜಾಗವನ್ನು ಕರ್ಕೊಂಡು ಹೋದ್ಮೇಲೆ ಅಲ್ಲಿ ಮುಟ್ಟಿಸಲಿಕ್ಕೆ ಎಲ್ಲರೂ ಬೇರೆ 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 ಹಂತದಲ್ಲಿ ಕೆಲಸ ಮಾಡ್ತಾರೆ. ಒಬ್ಬರು ಮಾಡಿದ್ದು ಇನ್ನೊಬ್ರಿಗೆ ಗೊತ್ತಿರೋದಿಲ್ಲ. ಈ ಹಂತದಿಂದ ಈ ಹಂತದವರೆಗೆ ಮಾತ್ರ ಈ ವ್ಯಕ್ತಿಗೆ ಗೊತ್ತಿರುತ್ತೆ. ಇಲ್ಲಿಂದ ಮುಂದಿನ ಹಂತವನ್ನು ಬೇರೆ ಆಪರೇಟರ್ಸ್ ಮ್ಯಾನೇಜ್ ಮಾಡ್ತಿರ್ತಾರೆ. ಈ ರೀತಿ ನಡೆದಂಥ ವಿದ್ಯಮಾನ ಇರ್ತದೆ. ಅದು ಎಷ್ಟು ಕರಾರುವಾಕ್ಕಾಗಿ ಮತ್ತು ಎಷ್ಟು ನಿಗೂಢವಾಗಿ ಈ ರಹಸ್ಯವಾಗಿ ಕಾರ್ಯಾಚರಣೆಯನ್ನು ಮಾಡಲಾಗತ್ತೆ ಅಂದರೆ, ಈ ಇಡೀ ಓವರ್ ಗ್ರೌಂಡ್ ವರ್ಕರ್ ಇದಾರಲ್ಲ, ಅವ್ರಿಗೆ ಟೋಟಲ್ ಆಪರೇಷನ್ ಏನು ಅಂತ ಗೊತ್ತಿರೋದಿಲ್ಲ, ಇದು ಯಾವತ್ತ ನಡೆಯುತ್ತೆ ಅಂತ ಗೊತ್ತಿರೋದಿಲ್ಲ, ಯಾರ ಮೇಲೆ ಮಾಡ್ತಾ ಇದ್ದಾರೆ ಇವರು ಅಂತ ಗೊತ್ತಿರೋದಿಲ್ಲ, ಯಾರು ಮಾಡ್ಲಿಕ್ಕೆ ಕಳಿಸಿದ್ದಾರೆ ಅಂತ ಗೊತ್ತಿರೋದಿಲ್ಲ. ಇಂಥದ್ದೊಂದು ನೆಟ್ವರ್ಕ್ ಇದೆಯಲ್ಲ, ಸಾಲಿಡ್ ನೆಟ್ವರ್ಕು, ಇದನ್ನು ನಮ್ಮ ಸಿದ್ದರಾಮಯ್ಯಗೆ ಹೇಳೋದು ಹೆಂಗೆ, ದಯವಿಟ್ಟು ನನಗೆ ಹೇಳಿ. NIA ಅವರೇ ಸತತ 10 ದಿನಗಳಾದ ಮೇಲೆ ಇದರ ಮಾಹಿತಿಯನ್ನು ಕೊಡ್ತಾ ಇರೋದು ಅಂದರೆ ಯಾವ ಮಟ್ಟಿಗೆ ಇದು ರಹಸ್ಯವಾಗಿತ್ತು ಅನ್ನೋದನ್ನು ಆಲೋಚನೆ ಮಾಡಿ. ಏನು ಮಾಡಿದ್ರು ಅವರಿಗೆ NIA ಅವ್ರು? ಏನು ಮಾಡಿದ್ರು ಮೊದಲು? ಏನು ಮಾಡಿದ್ರು ಅವ್ರು ಬಂದಂಥ ಉಗ್ರರು ಅಂತ ಹೇಳ್ಬಿಡ್ತೀನಿ. ಇಬ್ಬರು ಉಗ್ರಲ್ಲಿಂದ ಬರ್ತಾರೆ, ಒಬ್ಬ ಹಶೀಮ್ ಮೂಸಾ ಅಂತ, ಇನ್ನೊಬ್ಬ ಅಲಿಭಾಯಿ ಅಂತ. ಇವರಿಗೆ LashkarETaiba ಕಚೇರಿಯಲ್ಲಿ ಯಾವ ರೀತಿ ಕಾರ್ಯಾಚರಣೆ ಮಾಡಬೇಕು ಅಂತ ಹೇಳ್ತಾರೆ. ಇದರ ಪ್ರಾಯೋಜಕತ್ವವನ್ನು Pakistan ಸರ್ಕಾರ ವಹಿಸಿಕೊಳ್ಳುತ್ತೆ ಈ ಆಪರೇಷನ್ನ. ISI ಜೊತೆಗೂಡತ್ತೆ, LashkarETaiba ಜೊತೆಗಿರುತ್ತೆ. ಇವರೆಲ್ಲ ಸೇರಿ ಇಂಥದ್ದೊಂದು ಆಪರೇಷನ್ ಮಾಡಬೇಕು ಕಾಶ್ಮೀರದಲ್ಲಿ. ಅದು ಹಿಂದೂಗಳ ಮೇಲೆಯೇ ಮಾಡಬೇಕು. ಹಿಂದೂಗಳ ಮೇಲೆ ಮಾಡುವುದರ ಮೂಲಕ ಹಿಂದೂ ಮುಸಲ್ಮಾನರ ಮಧ್ಯೆ ಕೋಮು ಗಲಭೆಯನ್ನು ದೇಶಾದ್ಯಂತ ಹರಡಿಸಬೇಕು. ಎರಡನೇದು, ಹಿಂದೂಗಳನ್ನು ಮಾಡುವಾಗ ಹಿಂದೂಗಳಿಗೆ ಮದುವೆಯಾಗಿರಬೇಕು, ಅವರ ಹೆಂಡತಿ ಮಕ್ಕಳು ಅನಾಥರಾಗಬೇಕು. ನೋಡಿ ಎಷ್ಟು ಅಮಾನವೀಯವಾದ, ಎಷ್ಟು ಕ್ರೂರವಾದಂಥ ಸ್ಕೆಚ್ ಇದು ಅನ್ನೋದನ್ನು ಆಲೋಚನೆ ಮಾಡಿ. ಅವ್ರು ಹೊಡೆದಿರೋದು ಯಾರು ಇಂಡಿವಿಜುವಲ್ಸಿಗೆ ಹೊಡೆದಿಲ್ಲ. ಅವರು ಯಾರು ಮುಸಲ್ಮಾನರಿಗೆ ಹೊಡೆದಿಲ್ಲ. ಒಬ್ಬ ಸಿಗಾಕೊಂಡ ಅದು ಬೇರೆ ಮಾತು, ಅದು ಉದ್ದೇಶಪೂರ್ವಕವಾಗಿ ಹೊಡೆದದ್ದಲ್ಲ. ಅದು ಎಲ್ಲರೂ ಹಿಂದೂಗಳಾಗಿರಬೇಕು, ಎಲ್ಲರಿಗೂ ಮದುವೆಯಾಗಿರಬೇಕು, ಮದುವೆಯಾದವ್ರಿಗೂ ಹೆಣ್ಮಕ್ಳಿಗೂ ಗುಂಡು ಹೊಡಿಬಾರ್ದು. ಅವ್ರು ಹೋಗಿ ಎಲ್ಲ ಕಡೆ ಟಾಮ್ ಟಾಮ್ ಮಾಡಿ ಇದ್ರ ಕುರಿತು ಸರ್ಕಾರ ಸರಿ ಇಲ್ಲ ಅಂತ ಎಲ್ಲ ಕಡೆ ಬಿಂಬಿಸುವ ಕೆಲಸ ಮಾಡಬೇಕು. ಈ ರೀತಿಯಾದಂಥ ಇದಕ್ಕೆ 4 ವ್ಯಾಲಿಗಳನ್ನು ಆರಿಸ್ಕೊಳ್ಳಾಗುತ್ತೆ. ಒಂದು ಅರು ವ್ಯಾಲಿ, ಎರಡನೇದು ಬೇತಾಬ್ ವ್ಯಾಲಿ, ಮೂರನೇದು ಬೈಸರನ್ ವ್ಯಾಲಿ, ನಾಲ್ಕನೇದಲ್ಲಿರುವಂಥ ವಾಟರ್ ಪಾರ್ಕ್ ವ್ಯಾಲಿ. 4 ವ್ಯಾಲಿಗಳನ್ನ ಆರಿಸ್ಕೊಳ್ಳಲಾಗುತ್ತೆ. ಬೈಸರನ್ ವ್ಯಾಲಿ ಯಾಕೆ ಫೈನಲ್ ಆಗುತ್ತೆ ರೆಕ್ಕಿ ಮಾಡಿದಾಗ ಅಂದರೆ, ಬೈಸರನ್ ವ್ಯಾಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಅದು ತುಂಬ ವಿಶಾಲವಾದದ್ದು. ಅಲ್ಲಿ ನೀವು ಯಾವುದೇ ಕಾರಣಕ್ಕೂ ಸಶಸ್ತ್ರ ಪಡೆಯನ್ನು ಇಟ್ಟುಕೊಂಡು ಸಂಪೂರ್ಣವಾಗಿ ಘೇರಾವ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಮೂರನೇದ್ದು, ಅತಿ ಹೆಚ್ಚು ಟೂರಿಸ್ಟ್ಗಳು ಬಂದರೂ ಕೂಡ ಆ ಟೂರಿಸ್ಟ್ಗಳು ಒಂದೇ ಜನಸಂದಣಿಯಲ್ಲಿರೋದಿಲ್ಲ. ಈಗ ಶ್ರೀನಗರದಲ್ಲಿ ನೀವು ಲಾಲ್ ಚೌಕ್ ಹೋದರೆ ಅಟ್ಟಿಗೆ ನಿಮ್ಗೆ ಒಂದು 500, 1000, 2000 ಜನ ಒಂದು ಕಡೆ ಸಿಗ್ತಾರೆ. ಆ ರೀತಿಯಾದಂಥ ಜನಸಂದಣಿಯ ಕಾರ್ಯಾಚರಣೆ ಅಲ್ಲ ಇದು. ಇಂಡಿವಿಜುವಲಿ ಒಂದೊಂದೇ ಕುಟುಂಬವನ್ನು ಹುಡುಕಿ ಹೊಡಿಬೇಕು ಅನ್ನುವಂಥ ಲೆಕ್ಕಾಚಾರ ಇದ್ದದ್ದು. ಬೈಸರನ್ ವ್ಯಾಲಿನಲ್ಲಿ ಅಲ್ಲಿರುವಂಥ ಪೋನಿಗಳಲ್ಲಿ, ಅಂದರೆ ಈ ಹೆಸರುಗತ್ತೆ ಇರ್ತಾವಲ್ಲ, ಅದ್ರ ಮೇಲೆ ಕರ್ಕೊಂಡು ಹೋಗುವವರ ಸಹಕಾರದೊಂದಿಗೆ ಅವರೇ ಓವರ್ ಗ್ರೌಂಡ್ ವರ್ಕರು, ಅವ್ರನ್ನ ಇಂಥ ಜಾಗದಲ್ಲಿ ಕರ್ಕೊಂಬ ಅಂತ ಟಾರ್ಗೆಟ್ ಮಾಡಿ ಅಲ್ಲಿ ಬಂದ ಮೇಲೆ ಹೊಡಿಬೇಕು. ಉಳಿದ ಯಾವ ಪ್ರದೇಶದಲ್ಲಿಯೂ ಇದ್ರ ಕುರಿತಾದಂಥ ಮಾಹಿತಿ ಇರಬಾರ್ದು. ತಕ್ಷಣದಲ್ಲಿ ನಮ್ಮ ಭದ್ರತಾ ಪಡೆ, ತನಿಖಾ ಸಂಸ್ಥೆಗಳು ಬರಬಾರ್ದು. ಬಂದವರು ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ 4-5 ಗಂಟೆಗಳ ಸಮಯ ಸಿಗಬೇಕು. ಎಷ್ಟು ಕರಾರುವಾಕ್ಕಾಗಿ ಪ್ಲಾನ್ ಮಾಡಿದ್ದಾರೆ ಅನ್ನೋದನ್ನು ಆಲೋಚನೆ ಮಾಡಿ. ಹೀಗೆ ಮಾಡಿ ಈ ಕಾರ್ಯಾಚರಣೆಯನ್ನು ಅವರು ಯಶಸ್ವಿಗೊಳಿಸಿರೋದು. ಈಗ ಏನು ಮಾಡಿದೆ NIA? ಏನು ಮಾಡಿದೆ NIA? ಈಗ ಇಲ್ಲಿಯವರೆಗೂ 2,500 ಜನರ ಇದ್ರ ಕುರಿತಾದಂಥ ವಿಚಾರಣೆಯನ್ನು ಮಾಡಿದೆ. 150 ಜನ ಭದ್ರತಾ ಪಡೆಯ ಹತ್ರ ಈಗಲೂ ಅಲ್ಲಿ ಬಂದಿಯಾಗಿ ಕೂತಿದ್ದಾರೆ. ಅವರು ಒಂದು ಬರದೆ ವಿಷಯವನ್ನು ತೆಗಿತಾ ಇದ್ದಾರೆ. ಯಾರು ಹಿಂದಿದ್ರು, ಹೆಂಗೆ ಮಾಡಿದ್ರು, ಏನು ಎಲ್ಲ ಮಾಹಿತಿ ತೆಗಿತಾ ಇದ್ದಾರೆ. ಇಲ್ಲಿಯವರೆಗೂ NIAನವ್ರು ಮಾಡಿರುವಂಥ ಯಾವ ಕಾರ್ಯಾಚರಣೆ ಫೇಲ್ ಆಗಿಲ್ಲ. ಒಂದೇ ಒಂದು ಫೇಲ್ ಆಗಿದ್ದು ಪ್ರಜ್ಞಾ ಠಾಕೂರ್ದು. ಯಾಕೆಂದರೆ ಅವತ್ತಿನ ಸೋನಿಯಾ ಗಾಂಧಿ ಸರ್ಕಾರ ಸುಳ್ಳು ಸುಳ್ಳೆ ಅವ್ರ ಮೇಲೆ ಕೇಸ್ ಹಾಕ್ಸಿದ್ದು. ಹಿಂದೂ ಟೆರರಿಸಮ್ ಅಂತ ಪ್ರೂವ್ ಮಾಡಬೇಕು ಅಂತ ಮಾಡಿದಂಥ ಅದೊಂದು ಪ್ರಕರಣ ಬಿಟ್ಟರೆ ಇಲ್ಲಿವರೆಗೂ ಅವ್ರು ಫೇಲ್ ಆಗಿದ್ದಂಥ ಯಾವ ಕಾರ್ಯಾಚರಣೆಗಳು ಇಲ್ಲ. ಈ ಬಾರಿಯೂ ಕೂಡ ಸರ್ಕಾರ ಅವ್ರನ್ನೇ ಯಾಕೆ ನೇಮಕಾತಿ ಮಾಡಿದೆ ಅಂದರೆ ಅವರಿಗೆ ಖಚಿತವಾಗಿ ಗೊತ್ತಿದೆ ಇದ್ರ ಕುರಿತಾದಂಥ ನಮಗೆ ಮಾಹಿತಿ ಸಿಕ್ಕೇ ಸಿಗತ್ತೆ ಅಂತ. Pakistan ಹೇಳುತ್ತೆ ಏನಂತ, ತನಿಖೆಯನ್ನು ಮಾಡಿ, ನಿಷ್ಪಕ್ಷಪಾತವನ್ನು ತನಿಖೆ ಮಾಡಿ. ಆಯ್ತಪ್ಪ, ತನಿಖೆ ಮಾಡಿದ್ವಿ, ನಿಮ್ಮವ್ರು ಮಾಡಿದ್ದಾರೆ ಅಂತ ಹೇಳಿದ್ವಿ. ಮುಂದೇನು, ISIನವ್ರನ್ನೇ ಬಿಟ್ಟು ನಿಮ್ಮ ಕಳೆದ ಬಾರಿ ನಡೆದಂಥ ಪಠಾಣ್ಕೋಟ್ ದಾಳಿಯ ಸಂದರ್ಭದಲ್ಲಿ ISIನವ್ರನ್ನೇ ನಮ್ಮ ಬೇಸ್ನಲ್ಲಿ ಬಿಟ್ಟು ತೋರಿಸಿದ್ವಿ. ಏನಾದರೂ ಅನುಕೂಲ ಆಯ್ತಾ? ಏನೂ ಆಗಲಿಲ್ಲ. ಈಗ ಸಮಯವನ್ನು ಪಡಿಲಿಕ್ಕೆ ಮತ್ತು ನಾನು ಮಾಡಿಲ್ಲ ಅಂತ ಹೇಳಿ. ಆದರೆ ದುರಂತ ಏನಂದರೆ, ಇವರದೇ ಸರ್ಕಾರದ ಆಸಿಫು, ಇವ್ರದೇ ಸರ್ಕಾರದ ಬಿಲಾವಲ್ ಭುಟ್ಟೋ, ನಾವು ಉಗ್ರಗಾಮಿಗಳಿಗೆ ಕಳೆದ 30 ವರ್ಷಗಳಿಂದ ಆಶ್ರಯವನ್ನು ಕೊಡ್ತಾ ಇದ್ದೀವಿ, ಇದಕ್ಕೆ ಕಾರಣ ಅಮೇರಿಕಾ ಮತ್ತು ಐರೋಪ್ಯ ರಾಷ್ಟ್ರಗಳು ಅಂತ ಹೇಳ್ತಾ ಇದ್ದಾವೆ. ಯಾವ ಬಿಲಾವಲ್ ಭುಟ್ಟೋ ನಿನ್ನೆವರೆಗೂ ರಕ್ತಪಾತ ರಕ್ತಪಾತ ರಕ್ತದ ನದಿ ಹರಿಸ್ತಾ ಇದ್ದೀವಿ ಅಂತ ಹೇಳ್ತಾರೋ, ಅದೇ ವ್ಯಕ್ತಿ ನಿನ್ನೆ CNN IBN ಇಂಟರ್ವ್ಯೂನಲ್ಲಿ ಹೌದು ನಮ್ಮಿಂದ ತಪ್ಪಾಗಿದೆ, ನಾವು 30 ವರ್ಷಗಳಿಂದ ಉಗ್ರರನ್ನು ಪೋಷಿಸಿಕೊಂಡು ಬಂದ್ವಿ ಅಂತ ಹೇಳಿದ್ದಾನೆ. ಖ್ವಾಜಾ ಎಂ ಆಸಿಫ್ ಏನು ಮಾತು ಹೇಳಿದ್ದ ಅದೇ ಮಾತನ್ನು ಈತ ಪುನರುಚ್ಚಾರ ಮಾಡಿದ್ದಾನೆ. ಅಲ್ಲಿಗೆ ಇವರು ಉಗ್ರ ಕೃತ್ಯ ಮಾಡ್ತಾ ಇಲ್ಲ ಅಂತ ಯಾರಾದರೂ ಹೇಳಿದರೆ ನಂಬಲಿಕ್ಕೆ ಸಾಧ್ಯವಾ? ಈಗೇನು ಮಾಡಿದೆ ಸರ್ಕಾರ, ಯುದ್ಧ ಆಗುವುದು ಶತಸಿದ್ಧ ಅಂತ ಸ್ಪಷ್ಟವಾಗಿ ಪಾಕಿಸ್ತಾನಕ್ಕೆ ಗೊತ್ತಾಗಿದೆ. ಹೀಗಾಗಿ ಕಾಶ್ಮೀರದ ಗಡಿಯಲ್ಲಿರುವಂಥ ಪಾಕ್ ಆಕ್ಯುಪೈಡ್ ಕಾಶ್ಮೀರದ ಜಾಗ ಇದೆಯಲ್ಲ, ಅಲ್ಲಿರುವಂಥ ಒಟ್ಟು 11 ಕ್ಷೇತ್ರಗಳಲ್ಲಿ ಸುಮಾರು 100 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಅಲ್ಲಿಯ ಜನರಿಗೆ ಕನಿಷ್ಠ 2 ತಿಂಗಳಿಗೆ ಆಗುವಷ್ಟು ಆಹಾರ ಪೂರೈಕೆ, ಬೇಕಾಗುವಂಥ ನಿತ್ಯ ಸೌಲಭ್ಯದ ಸಾಮಾನುಗಳು ಎಲ್ಲವನ್ನ ಸಂಗ್ರಹ ಮಾಡಿಟ್ಕೊಳ್ಳಿ. ಯಾವ ಕ್ಷಣದಲ್ಲಾದರೂ ಯುದ್ಧ ಆಗ್ಬೋದು, ಇಡೀ ವ್ಯವಸ್ಥೆ ಹಾಳಾಗಿ ಹೋಗ್ಬಿಡತ್ತೆ, ನುಗ್ಗುತ್ತಾರೆ ಭಾರತದವರು, ಅದಕ್ಕೆ ಬೇಕಾದಂಥ ತಯಾರಿ ಮಾಡ್ಕೊಳ್ಳಿ ಅಂತ. POK ಏನು ಮಾಡಿದೆ, ಅಲ್ಲಿರುವಂಥ 1000 ಮದರ್ಸಾಗಳನ್ನು 10 ದಿನಗಳ ಕಾಲ ರಜಾ ಘೋಷಿಸಿದೆ. ಯಾರು ನೀವು ದಯವಿಟ್ಟು ಸ್ಕೂಲಿಗೆ ಬರಬೇಡಿ ಅಂತ. ಯಾಕೆಂದರೆ ಭಾರತ ನೇರವಾಗಿ ಟಾರ್ಗೆಟ್ ಮಾಡಿದೆ ಮದರ್ಸಾಗಳ ಮೇಲೆ. ಈ ಮದರ್ಸಾಗಳಿಂದನೇ ಉಗ್ರರು ಹುಟ್ಕೊಳ್ಳೋದು ಅನ್ನುವಂಥ ಕಾರಣಕ್ಕೋಸ್ಕರ, ಅದು ಎಲ್ಲಿ ಅದ್ರ ಮೇಲೆ ದಾಳಿ ಆಗಿಬಿಡುತ್ತೋ ಅನ್ನುವಂಥ ಕಾರಣಕ್ಕೋಸ್ಕರ ಎಲ್ಲ ಮದರ್ಸಾಗಳನ್ನು ಬಾಗಿಲು ಹಾಕಿಸ್ತಾ ಇದ್ದಾರೆ. ಎಷ್ಟು ತೀವ್ರವಾದಂಥ ಸ್ಥಿತಿಯಲ್ಲಿ ಭಾರತ ದೇಶ ಪಾಕಿಸ್ತಾನದ ಮೇಲೆ ಒತ್ತಡವನ್ನು ಹೇರಿದೆ ಅಂದರೆ, ಒಂದು ಕಡೆ ಆರ್ಥಿಕ ಒತ್ತಡ, ಒಂದು ಕಡೆ ನೀರಿನ ಒತ್ತಡ, ಒಂದು ಕಡೆ ವೈಶ್ವಿಕ ಮಟ್ಟದಲ್ಲಿ ಅದನ್ನು ಅಲೂಫ್ ಮಾಡುವಂಥ ಪ್ರಯತ್ನ ಎಲ್ಲವೂ ನಡೀತಾ ಇದೆ. ಭಾರತ ದೇಶದಲ್ಲಿ ಭದ್ರತಾ ವೈಫಲ್ಯ, NarendraModi ರಾಜೀನಾಮೆ ಕೊಡಲಿ ಅಂತ ಹೇಳ್ತಾರೆ. ಎಂಥ ದುರಂತ ನೋಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.